ಹಾಗೆ ನಮ್ಮ ಸಂಸ್ಕೃತಿ ಬಿಟ್ಟು ಇನ್ನೊಂದರ ಬಗ್ಗೆ ಅತಿಯಾದ ವ್ಯಾಮೋಹ ಹೊಂದು ಅದನ್ನು ಆಚರಣೆ ಮಾಡುವಂಥ ಪ್ರವೃತ್ತಿ ವಿತತ ಅಭಿನಿವೇಶ. ನಮ್ಮದು ನಾವು ಬಿಡುದು, ಬೇರೆ ಯಾವುದನ್ನು. ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ವಿಶಾಲ ಅಂತ ಹೇಳಿದರೆ, ಎಲ್ಲಿಯವರೆಗೆ ಹಿಂದೂಗಳು ಭಾರತದಲ್ಲಿರ್ತಾರೋ ಅಲ್ಲಿಯವರೆಗೆ ಸಮಾನತೆ ಮಾತ್ರ ಉಳ್ಕೊಂಡಿರ್ತದೆ. ಹಿಂದೂಗಳು ಕಡಿಮೆ ಆದರೆ ಸದ್ಯ ಬಾಂಗ್ಲಾವೇ ನಮಗೆ ಒಳ್ಳೆ ಉದಾಹರಣೆ. ಅಲ್ಲಿ ನೋಡಿ, ಮೂವತ್ತು ಪರ್ಸೆಂಟ್ ಹಿಂದೂಗಳು ಇರ್ತಕ್ಕಂಥವ್ರು ಈಗ ಮೂರು ಪರ್ಸೆಂಟಿಗೆ ಇಳಿದು ಹೋಗಿದ್ದಾರೆ. ಅಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಿದ್ದಾಗೆ ಅಲ್ಲಿ ಸಮಾನತೆ, ಎಲ್ಲರನ್ನು ಪ್ರೀತಿಸಬೇಕು ಅನ್ನುವಂಥದ್ದು ಎಲ್ಲ ನಷ್ಟ ಆಗಿ ಹೋಯಿತು. ಹಾಗಾಗಿ ಸಾಧ್ಯವಾದಷ್ಟು ನಮ್ಮತನವನ್ನು ಉಳಿಸಿಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಅದು ಆ ಯೋಚನೆ ಮನಸ್ಸಲ್ಲೇ ಬರಬೇಕು. ನಾವು ಯಾರೇ ಆಗಲಿ, ನಮ್ಮಲ್ಲಿ ಜಾತಿ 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 ಇದ್ದರೂ ಜಾತಿ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಜಾತಿಯ ಆಚರಣೆಗಳೆಲ್ಲ ಬೇಕು, ಅದೆಲ್ಲ ಮನೆ ಒಳಗೆ, ಮನೆಯ ಕಾಂಪೌಂಡಿನ ಒಳಗೆ ಜಾತಿಯ ಆಚರಣೆಗಳಿರಲಿ. ಮನೆಯ ಕಾಂಪೌಂಡಿಂದ ಒಂದು ಹೆಜ್ಜೆ ಹೊರಗಿಟ್ಟರೆ ನಾವು ನಾವೆಲ್ಲ ಹಿಂದೂಗಳು ಅನ್ನುವ ಭಾವನೆ ನಮಗೆ ಜಾಗೃತ ಆಗಬೇಕು. ದೇಶದ ವ್ಯವಸ್ಥೆ ಬಂದರೆ ನಾವೆಲ್ಲ ಭಾರತೀಯರು ಅನ್ನುವಂಥ ಭಾವನೆ ನಮಗೆ ಜಾಗೃತಿ ಮೂಡಬೇಕು. ಹಾಗಿದ್ದಾಗ ಮಾತ್ರ ಇನ್ನೂ ನೂರಾರು ವರ್ಷ, ಸಾವಿರಾರು ವರ್ಷ ಇಲ್ಲಿ ಸನಾತನ ಸಂಸ್ಕೃತಿ ಉಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಆ ರೀತಿ ಭಾವನೆ ನಾವು ಕಳ್ಕೊಂಡ್ವೋ, ಬರ್ಮಾ, ಮ್ಯಾನ್ಮಾರ್, ಬಾಂಗ್ಲಾ, ಅಫ್ಘಾನ್, ಪಾಕಿಸ್ತಾನ್ ಹೋದ ಹಾಗೆ ಈಗ ಹೋಗ್ತಿರುವ ಪಶ್ಚಿಮ ಬಂಗಾಳ, ಕೇರಳ, ಕೆಲವಷ್ಟು ಭಾಗಗಳು, ಜಮ್ಮು ಕಾಶ್ಮೀರ, ಮುಂದೆ ನಮ್ಮ ಕರ್ನಾಟಕವೂ ಆ ಪಟ್ಟಿಯಲ್ಲಿ ಸೇರುವ ದಿನ ದೂರ ಇರೋದಿಲ್ಲ. ನಾವು ಜಾಗೃತರಾಗಬೇಕು, ಸಾಧ್ಯವಾದಷ್ಟು ಆ ಚಿಂತನೆ ನಮ್ಮಲ್ಲಿ ಮೂಡಬೇಕು. ಆ ರೀತಿ ಚಿಂತನೆ ಇಟ್ಟುಕೊಂಡು ನಮ್ಮ ಮಕ್ಕಳನ್ನು ಬೆಳೆಸಿದಾಗ ಮಾತ್ರ ಮುಂದಿನ ಪೀಳಿಗೆಯನ್ನು ನಾವು ಸರಿಯಾಗಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಾವು ಕೂಡ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು. ದೇಶದಂದು ಒಟ್ಟಿಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಬೇಕು. ಅದನ್ನೇ ವಿತತಾಭಿನಿವೇಶ. ಇನ್ನೊಬ್ಬರು ಸುಮ್ಮನೆ ಪರಸಂಸ್ಕೃತಿಗೆ ನಮ್ಮ ಮನಸ್ಸನ್ನು ನಾವು ಪರಭಾರೆ ಮಾಡುವುದಕ್ಕಿಂತ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನು ನಮ್ಮ ಮಕ್ಕಳಲ್ಲಿ ಬಿತ್ತಿ ಬೆಳೆಸಿದಾಗ ಮಾತ್ರ ಭರತ ಭೂಮಿಯಲ್ಲಿ ಸನಾತನ.